ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ. ಇಂದಿನ ವಿಡಿಯೋನಲ್ಲಿ ಶ್ರೀಯುತ ಬಾಲಕೃಷ್ಣ ನಾಯ್ಡು ಹಾಗೂ ಡಾಕ್ಟರ್ ಶ್ರೀಪತಿ ಅವರಿಂದ ನಿರ್ಮಲ ತುಂಗಭದ್ರಾ ಅಭಿಯಾನದ ಬಗ್ಗೆ ಹಲವಾರು ವಿಚಾರಗಳನ್ನು ಹಾಗೂ ಶಿವಮೊಗ್ಗದ ಪರಿಸರದ ಬಗ್ಗೆಯೂ ಸಹ ಅನೇಕ ವಿಚಾರಗಳನ್ನು ತಿಳಿದುಕೊಂಡಿದ್ದೆವು. ಈ ವಿಡಿಯೋನಲ್ಲಿ ಅದರ ಮುಂದುವರಿದ ಭಾಗವಾಗಿ ಅವರಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ಭೇಟಿ ಮಾಡೋಣ ಶ್ರೀಯುತ ಡಾಕ್ಟರ್ ಶ್ರೀಪತಿ ಹಾಗೂ ಶ್ರೀಯುತ ಬಾಲಕೃಷ್ಣ ನಾಯ್ಡು ಅವರನ್ನ. ಶ್ರೀಪತಿಯವರು ಇದುವರೆಗೆ ಕೊಳಚೆ ನೀರಿನ ಬಗ್ಗೆ, ಅದು ಶುದ್ಧೀಕರಣದ ಬಗ್ಗೆ ಎಲ್ಲ ಹೇಳಿದ್ರಿ. ಆದರೆ ಈಗ ಒಂದು ನಗರ ಅಂತ ತಗೊಂಡಾಗ ನೀರಿಂದು ಸಮಸ್ಯೆ ಒಂದು ಕಡೆ ಆದರೆ, ಜನಸಂಖ್ಯೆ ಜಾಸ್ತಿ ಹೆಚ್ಚ ಅಥವಾ ಕಡಿಮೆನೋ ಇದ್ದಷ್ಟು ಪ್ರಮಾಣದಲ್ಲಿ ಈ ವೇಸ್ಟ್ಗಳು ಬರ್ತಾ ಹೋಗುತ್ತೆ. ಈಗ ಪ್ಲಾಸ್ಟಿಕ್ ವೇಸ್ಟ್ ಆಗಿರ್ಬೋದು, ಬೇರೆ ಥರದ ಎಲ್ಲ ಅದು ಇರ್ಬೋದು. ಶಿವಮೊಗ್ಗ ನಗರದಲ್ಲಿ ಅದ್ರ ಬಗ್ಗೆ ಏನು ಕಾರ್ಯಾಚರಣೆ ನಡೆದಿದೆ?
ಶಿವಮೊಗ್ಗದಲ್ಲಿ ಘನತ್ಯಾಜ್ಯ ಅಂತ ಏನು ಹೇಳ್ತೀವಿ, ಸಾಲಿಡ್ ವೇಸ್ಟ್, ಇದಕ್ಕೆ ಈ ಹಲವಾರು ವರ್ಷಗಳಿಂದ ಹೈದರಾಬಾದಿನ ಒಂದು ಕಂಪ್ನಿಯವರಿಗೆ ಟೆಂಡರ್ ಕೊಟ್ಟು ಅವರು ನಡೆಸ್ತಾ ಇರುವಂಥ ಅನುಪಿನಕಟ್ಟೆನಲ್ಲಿ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆ. ಇಲ್ಲಿ ಏನು ಮಾಡ್ತಾರೆ, ಶಿವಮೊಗ್ಗದ ಎಲ್ಲ ತ್ಯಾಜ್ಯನೂ ಮುನ್ಸಿಪಲ್ ಕಾರ್ಪೊರೇಷನ್ ಅವರು ವ್ಯಾನ್ಗಳಲ್ಲಿ ತಗೊಂಡೋಗಿ ಅಲ್ಲಿ ತಗೊಂಡು ಹೋಗ್ತಾರೆ. ಅದರಲ್ಲಿ ಅದನ್ನು ಅವರು ಸಂಸ್ಕರಿಸ್ಬಿಟ್ಟು ಪ್ಲಾಸ್ಟಿಕ್ಕು ಯಾವ್ಯಾವುದು ಗೊಬ್ಬರ ಆಗಲ್ವೋ, ಅಂದರೆ ಸಾವಯವ ಅಲ್ವೋ, ಅದನ್ನೆಲ್ಲ ತೆಗೆದಿಟ್ಟು ಅದನ್ನ ದೊಡ್ಡ ಹೊಂಡ ತೋಡಿ ಅದರಲ್ಲಿ ತುಂಬಿಸಿ ಅಡಿಗಡಿಗೆ ಶೀಟ್ ಹಾಕ್ತಾರೆ. ಯಾಕಂದ್ರೆ ಅದು ನೀರು, ಮಳೆ ನೀರು ಬಿದ್ದಾಗ ಅದು ಕರಗಿ ಅದರಿಂದ ಭೂಮಿಗೆ ಅಂತರ್ಜಲಕ್ಕೆ ಮಾಲಿನ್ಯ ಆಗಬಾರ್ದು ಅಂತ ಹೇಳಿ ಲೀಚಿಂಗ್ ಅಂತ ಹೇಳ್ತಾರೆ. ಅದನ್ನ ಮಾಡಲಿಕ್ಕೆ ಆ ಥರ ವ್ಯವಸ್ಥೆ ಮಾಡಿ ಈ ಯಾವುದು ಗೊಬ್ಬರ ಆಗೋದಿಲ್ವೋ ಅಂಥದ್ದನ್ನೆಲ್ಲ ಹಾಕಿ ರೋಲ್ ಮಾಡಿ ಪರ್ವತದ ಥರ ಏರಿಸ್ತಾ ಇದ್ದಾರೆ. ಇದು ಅಂದರೆ ಇದು ಸರಿಯಾದ ಕ್ರಮ ಅಲ್ಲ. ಆದರೆ ಈಗ ಇವರು ಮಾಡ್ತಾ ಇರೋದು ಅದೇ ಕ್ರಮ. ಇನ್ನು ಗೊಬ್ಬರ ಸಾವಯವ ಇದೆಯಲ್ಲ, ಅದೆಲ್ಲ ಗೊಬ್ಬರ ಆಗುತ್ತೆ. ಅದನ್ನ ಸಬ್ಸಿಡಿ ರೂಪದಲ್ಲಿ ಅಥವಾ ನೇರವಾಗಿ ರೈತರಿಗೆ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇದು ನಮ್ಮ ವ್ಯವಸ್ಥೆ. ಆದರೆ ಇಲ್ಲಿ ಕೆಲವು ಏನು ಸಮಸ್ಯೆಗಳು ಅಂತಂದ್ರೆ, ಮನೆ ಕಸಗಳು, ಅಂಗಡಿ ಕಸಗಳನ್ನ ವ್ಯಾನ್ನವರು ಗೊತ್ತಾದ ಸಮಯದಲ್ಲಿ ತಗೊಂಡು ಹೋಗ್ತಾರೆ. ಇದನ್ನು ಬಿಟ್ಟು ನಗರದಲ್ಲಿ ಹಲವಾರು ತರದ ಕಸಗಳು ಸೃಷ್ಟಿಯಾಗುತ್ತೆ. ಈಗ ಯಾರೋ ಒಬ್ರು ದಾರಿನಲ್ಲಿ ಹೋಗ್ತಾ ಇರ್ತಾರೆ, ಏನೋ ತಿಂತಾರೆ, ಎಸಿತಾರೆ. ಅವ್ರು ಎಲ್ಲಿ ಎಸಿತಾರೆ? ಈಗ ಮೊದಲಾಗೆ ಸಾರ್ವಜನಿಕರಿಗೆ ಕಸದ ಡಬ್ಬಗಳು ಅಂತ ಇಲ್ಲ, ಅದನ್ನೆಲ್ಲ ತೆಗೆದಿದ್ದಾರೆ. ಯಾಕಂದ್ರೆ ಅದು ಇನ್ನೊಂದ್ ತರ ಸಮಸ್ಯೆ ಸೃಷ್ಟಿ ಮಾಡುತ್ತೆ ಅಂತ. ನಾಯಿಗಳು ಬರುತ್ತೆ, ದನಕರುಗಳು ಬರುತ್ತೆ, ಅದನ್ನೆಲ್ಲ ಚೆಲ್ಲುತ್ತೆ, ನೆಲದಲ್ಲಿ ಸುತ್ತ ಎಲ್ಲ ಹರಡ್ಕೊಳ್ಳುತ್ತೆ. ಈಗ ಅದನ್ನೆಲ್ಲ ತೆಗೆದ್ಬಿಟ್ಟು ಮನೆ ಮನೆಗೆ ಹೋಗಿ ಕಸ ಸಂಗ್ರಹಿಸೋ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದ್ರೆ ಈ ದಾರಿನಲ್ಲಿ ಸೃಷ್ಟಿಯಾಗುವಂಥ ಕಸಗಳನ್ನ ಏನ್ ಮಾಡ್ಬೇಕು? ಅದು ಹಾಗೆ ಬಿದ್ದೆ. ಅದನ್ನ ಮುನ್ಸಿಪಾಲ್ಟಿಯವರು ಗೂಡ್ಸಿ ಮಾಡಿ ತಗೊಂಡೋಗಿ ಹಾಕ್ಬೇಕು. ಹೀಗೆ ಇದು ಇದೆ. ಆದ್ರೆ ಅಷ್ಟು ಪೂರ್ಣ ಪ್ರಮಾಣದಲ್ಲಿ ಕಸ ವಿಲೇವಾರಿ ಒಂದು ಸಂಗ್ರಹ ಆಗಿ ಅನುಪಿನ ಕಟ್ಟೆಗೂ ತಲುಪ್ತಾ ಇಲ್ಲ. ಅನುಪಿನ ಕಟ್ಟೆನಲ್ಲಿರೋ ತ್ಯಾಜ್ಯ ಘಟಕದಲ್ಲೂ ಪೂರ್ಣ ಪ್ರಮಾಣದಲ್ಲಿ ಅದು ಇದಾಗಿಲ್ಲ. ಅದಕ್ಕೆ ಲೆಗೆಸಿ ವೇಸ್ಟ್ ಅಂತಾರೆ. ಅಂದ್ರೆ ಹಳೆ ವೇಸ್ಟು ಬೆಟ್ಟದ ತರ ಬಿದ್ದಿದೆ. ಅದನ್ನ ನೀವು ಈಗಿರೋದನ್ನೇ ಅವ್ರಿಗೆ ಪೂರ್ತಿ ಪ್ರಮಾಣದಲ್ಲಿ ವಿಲೇವಾರಿ ಮಾಡೋಕ್ಕಾಗದೇ ಇದ್ದಾಗ ಹಳೇದು ಏನಾಗುತ್ತೆ, ಅದು ಹಾಗೆ ಉಳಿಯುತ್ತೆ. ಸೊ ಅದಕ್ಕೆ ಕಾನೂನಿನ ಕೋರ್ಟ್ ಹೇಳ್ತಾನೆ ಇದೆ, ಲೆಗೆಸಿ ವೇಸ್ಟನ್ನು ಖಾಲಿ ಮಾಡಿ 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 ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ. ಅದಿನ್ನೂ ಆಗಿಲ್ಲ. ಇದು ಆದರೆ ನಾನು ಮೊದಲೇ ಹೇಳಿದಾಗೆ ಇದು ಸರಿಯಾದ ಕ್ರಮ ಅಲ್ಲ. ಸರಿಯಾದ ಕ್ರಮ ಏನು ಅಂದರೆ, ನಮ್ಮಲ್ಲಿ ಬರೋ ಘನತ್ಯಾಜ್ಯಗಳು ಏನು ಸೆಗ್ರಿಗೇಷನ್ ಆಗಬೇಕು. ಅದು ಬಹಳ ಒಳ್ಳೆಯ ಕ್ರಮ ಅಂತಂದ್ರೆ, ಎಲ್ಲಿ ಉತ್ಪಾದನೆ ಆಗುತ್ತೋ ತ್ಯಾಜ್ಯ ಅದೇ ಹಂತದಲ್ಲಿ ಸೆಗ್ರಿಗೇಷನ್ ಆದರೆ ಮುಕ್ಕಾಲು ಭಾಗ ಇದು ಬಹಳ ಸುಲಭವಾದ್ದು, ಆರ್ಥಿಕವಾಗಿಯೂ ಅದು ಹೊರೆ ಆಗದೆ ಇರೋವಂಥದ್ದು. ಸೊ ಇದನ್ನ ಒಂದು ಜನಗಳಿಗೆ ನಾವು ಅವೇರ್ನೆಸ್ ಕೊಡಬೇಕು. ನಿಮ್ಮ ಮನೆಗಳಲ್ಲಿ ಸೆಗ್ರಿಗೇಷನ್ ಮಾಡಿ, ಎಲ್ಲ ಥರದ್ದು ಟೈರ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಗಾಜ್ ಇರ್ಬೋದು, ಎಲ್ಲ ಬೇರೆ ಬೇರೆ ಮಾಡಬೇಕು. ಪೆಟ್ ಬಾಟ್ಲ್ಗಳಿರ್ಬೋದು, ಎಲ್ಲವುದನ್ನು ಬೇರೆ ಬೇರೆ ಥರ ಸೆಗ್ರಿಗೇಟ್ ಮಾಡಿ ಇವ್ರು ತಗೊಳ್ಬೇಕಾದ್ರೂ ಹಾಗೆ ಬೇರೆ ಬೇರೆಯಾಗೆ ತಗೊಂಡ್ರೆ, ನೀವು ನಿಮ್ಮಲ್ಲಿರೋ ಕಾಟನ್ ಬಟ್ಟೆಗಳು ಇವತ್ತಿನ ದಿನ ಬಟ್ಟೆಗಳನ್ನು ಕೊಡಿ, ಮತ್ತು ಇನ್ಯಾವುದೋ ಒಂದು ಎರಡು ಐಟಮ್ ಕೊಡಿ, ಇನ್ನೊಂದು ದಿನ ಇನ್ನೊಂದೆರಡು ಐಟಮ್ ಕೊಡಿ. ಜೊತೆಗೆ ಸಾವಯವ ವಸ್ತುನ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಪ್ರತಿದಿನದ ಕೊಡಲೇಬೇಕು ಅದನ್ನು. ಅದಕ್ಕೆ ಬಹಳ ಸುಲಭವಾದ ಒಂದು ಸೊಲ್ಯೂಷನ್ ಇದೆ, ಆದರೆ ಎಲ್ಲರೂ ಅಡಾಪ್ಟ್ ಮಾಡ್ಕೊಳ್ಳಲ್ಲ, ಇರಲಿ. ಹಾಗಾಗಿ ಈ ಥರ ಮಾಡಿದಾಗ ಏನಾಗುತ್ತೆ, ಸೆಗ್ರಿಗೇಷನ್ ಅಟ್ the source, ಮೂಲದಲ್ಲೇ ಆ ವಿಲೇವಾರಿ ಆದರೆ ಅದು ಎಲ್ಲ ವಸ್ತುಗಳಿಗೂ ಮರುಬಳಕೆಯ ವಿಧಾನಗಳು ಇದೆ. ಈಗ ಗಾಜು, ಬರೀ ಗಾಜು ಬಂದ್ರೆ ಏನು, ಅದನ್ನು ಕರಗಿಸ್ಬಿಟ್ಟು ಮತ್ತೆ ಹರಳು ಮಾಡಿ ಅದನ್ನು ಮತ್ತೆ ಗಾಜು ಮಾಡಲಿಕ್ಕೆ ಬರುತ್ತೆ. ಪ್ಲಾಸ್ಟಿಕ್ಕಿಗೂ ಹಲವಾರು ಥರದ ಮರುಬಳಕೆ ವಿಧಾನಗಳಿದೆ. ಈಗ ಅದನ್ನ ತುಂಬಾ ಪ್ಲಾಸ್ಟಿಕ್ ಬಂದ್ರೆ ಅದನ್ನ ಕರಗಿಸ್ಬಿಟ್ಟು ಹರಳು ಮಾಡಿ ಆ ಹರಳನ್ನ ರಸ್ತೆ ಮಾಡ್ಲಿಕ್ಕೆ ಹಾಕ್ತಾರೆ, ಇಲ್ಲ ಹೊಸ ಪ್ಲಾಸ್ಟಿಕ್ ತಯಾರು ಮಾಡ್ಲಿಕ್ಕೆ ಹಾಕ್ತಾರೆ. ಆ ವಿಧಾನ ಇದೆ. ಅದು ಅವ್ರಿಗೆ ಆರ್ಥಿಕವಾಗಿಯೂ ಯಾರಾದ್ರೂ ಮಾಡೋರಿದ್ರೆ ಅದು ಲಾಭ ಆಗುತ್ತೆ. ಯಾವಾಗ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಪ್ಲಾಸ್ಟಿಕ್ ಅನ್ನು ಅವ್ರಿಗೆ ತಲುಪಿಸಿದ್ರೆ ಅದನ್ನ ಮಾಡ್ಬೋದು. ನಾವೇ ಕಂಪ್ನಿಯವರೇ ಅದನ್ನ ಆರಿಸ್ಬಿಟ್ಟು ತಗೊಂಡು ಹೋಗ್ಬೇಕು ಅಂತಂದ್ರೆ ಆರ್ಥಿಕವಾಗಿ ಅದು ಲಾಭದಾಯಕ ಆಗಲ್ಲ. ಹಾಗಾಗಿ ಎಲ್ಲಾ ಕಡೆನೂ ಹರಡ್ಕೊಂಡಿರುತ್ತೆ. ಸೊ ಹೀಗೆ ಪ್ರತಿ ಹಂತದಲ್ಲೂ ಇದಕ್ಕೆ ನಾವು ನಿನ್ನೆನೂ ಒಂದು ಮೀಟಿಂಗ್ನಲ್ಲಿ ನಾನು ಒಂದು ಸಲಹೆನ, ಒಂದು ಚರ್ಚೆನಲ್ಲಿ ಒಂದು ಸಲಹೆ ಬಂದಿದೆ. ಏನು ಅಂದ್ರೆ, ಈಗ ನಾವು ಕೆಲವು ನಗರಗಳಲ್ಲಿ, ಪಾಶ್ಚಾತ್ಯ ನಗರಗಳಲ್ಲಿ ಬಂದಿದೆ, ಬಹಳ ಸುಲಭವಾಗಿ ಆರ್ಥಿಕವಾಗಿ ಯಾವುದೇ ಹೊರೆ ಆಗದೆ ಇರುವಂಥ ಯೋಜನೆ. ದೊಡ್ಡ ದೊಡ್ಡ ಬಿನ್ನುಗಳನ್ನ, ಅಂದ್ರೆ ಕಂಟೈನರ್ಗಳನ್ನ ಇಡೋದು. ಅಲ್ಲಿ ಒಂದು ಊರಲ್ಲಿ 24 ಥರದ ಕಂಟೈನರ್ ಇದೆ. Battery, oil, waste oil, cardboard, polyurethane foam ಅಂದ್ರೆ ಎಲ್ಲ ಪ್ಯಾಕೇಜಿಂಗ್ ಬರುತ್ತಲ್ಲ, ಪಫ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಆಮೇಲೆ ಮುರಿದಿದ್ದು ಫರ್ನಿಚರ್ಗಳಿರ್ಬೋದು, ಹೀಗೆಲ್ಲ ಬೇರೆ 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 ಥರದ ವೇಸ್ಟ್ ಇದೆ. ನೀವು ನಿಮ್ಮಲ್ಲಿ ಯಾವುದು ಜಾಸ್ತಿ ಇದೆಯೋ ಅದನ್ನ ಅಲ್ಲಿ ತಗೊಂಡೋಗಿ ಆ ಬಿನ್ನಿಗೆ ಬೇರೆ ಬೇರೆಯಾಗಿ ಹಾಕಿ ಬಂದ್ರೆ ಆ ದೊಡ್ಡ ಪ್ರಮಾಣದಲ್ಲಿ ಒಂದ್ ಕಡೆ ಸಂಗ್ರಹ ಆದಾಗ ಅದನ್ನ ವಿಲೇವಾರಿ ಮಾಡೋದು, ಅದನ್ನ ಮರುಬಳಕೆ, ಅವ್ರು ಯಾರು ಮರುಬಳಕೆ ಮಾಡ್ತಾರ ಅಂತವ್ರಿಗೆ ನಾವು ಕೊಡ್ಬೋದು ಅದನ್ನು. ಅವ್ರು ಬಂದು ತೊಗೊಂಡೋಗಿ ಅದು ಮರುಬಳಕೆ ಮಾಡ್ತಾರೆ. ಈ ಥರದ ವ್ಯವಸ್ಥೆ ಆಗಬೇಕು. ಶಿವಮೊಗ್ಗದಲ್ಲಿ ಇನ್ನೂ ಘನತ್ಯಾಜ್ಯ ವಿಲೇವಾರಿ ಸರಿಯಾಗಿ ಆಗಿಲ್ಲ. ಹಾಗಾಗಿ ಎಲ್ಲ ಕಡೆನೂ ನಾವು ಖಾಲಿ ಸೈಟುಗಳಲ್ಲೂ ವೇಸ್ಟ್ ನೋಡ್ತೀವಿ. ಇದಕ್ಕಿಂತ ಒಂದು ದೊಡ್ಡ ಒಂದು ಗಂಭೀರ ಸಮಸ್ಯೆ ಆಗಿರೋದು ಅಂತಂದರೆ ನಗರದಿಂದ ಹಳ್ಳಿಯವ್ರಿಗೆ ಆಗ್ತಾ ಇರುವಂಥ ತೊಂದರೆಗಳು. ಈಗ ನೀವು ಶಿವಮೊಗ್ಗ ನಗರದ ಯಾವುದೇ ದಿಕ್ಕಿನಲ್ಲಿ ಊರು ಬಿಟ್ಟು ಹೋಗಿ ರಸ್ತೆ ಎರಡೂ ಬದಿ ಜಮೀನುಗಳಿಗೆ ಎಸ್ತಿರ್ತಾರೆ ಬ್ಯಾಗುಗಳನ್ನು, ಗೊಬ್ಬರ ಚೀಲಗಳಲ್ಲಿ ಬಾಯಿ ಕಟ್ಟಿ ಎಸ್ದು ಹೋಗಿರ್ತಾರೆ. ಏನಿರುತ್ತೆ ಅದರಲ್ಲಿ? ಏನೇನೋ ವೇಸ್ಟ್ಗಳನ್ನು ತುಂಬಿರ್ತಾರೆ. ಇಲ್ಲಿಂದ ತಗೊಂಡೋಗಿ ಅಲ್ಲಿ ಎಸಿತಾರೆ. ಅಂದರೆ ಅವರಿಗೆ ಇಷ್ಟು ದೊಡ್ಡ ವೇಸ್ಟನ್ನು ಎಲ್ಲಿ ಹಾಕಬೇಕು ಅನ್ನೋಕ್ಕೊಂದು ಗೊತ್ತಿರಲ್ಲ. ರಾತ್ರಿ ಹೊತ್ತು ಯಾವಾಗಲೂ ಒಟ್ಟು ತಗೊಂಡು ವ್ಯಾನಲ್ಲಿ ತಗೊಂಡೋಗಿ ರಸ್ತೆ ಬದಿಯಲ್ಲಿ ಹಾಕಿ ಹೋಗ್ಬಿಡೋದು. ಇದು ನಾವು ಕಾಡುಗಳಲ್ಲೂ ನೋಡ್ತೀವಿ ರಸ್ತೆ ಬದಿನಲ್ಲಿ. ಹಾಗಾಗಿ ಈ ಥರದ್ದೊಂದು ವ್ಯವಸ್ಥೆ ಮಾಡಿದರೆ ಒಂದು ನಗರಕ್ಕೆ ಇದೊಂದು ಮಾದರಿ ಆಗುತ್ತೆ ಶಿವಮೊಗ್ಗ. ನೀವು ಜನಗಳಿಗೆ ಬೇರೆ ಬೇರೆ ಥರದ ಕಸ ಹಾಕಲಿಕ್ಕೆ ಒಂದು ಜಾಗ ಕೊಡಬೇಕು, ಆಗ ಅಲ್ಲಿ ತೊಗೊಂಡೋಗಿ ಹಾಕ್ತಾರೆ, ಅದನ್ನು ಮಾಡ್ಬೋದು.
ಶ್ರೀಪತಿ ಅವರೇ, ಎಲ್ಲೋ ಓದಿದ ನೆನಪು, ಈಗ ನೀವು ಹೇಳಿದ್ರಿ ಶಿವಮೊಗ್ಗದ ಘನತ್ಯಾಜ್ಯ ಗುಡ್ಡದ ಸ್ವರೂಪದಲ್ಲಿ ಇದೆ ಅಂತ ಹೇಳಿ. ಆ ಘನತ್ಯಾಜ್ಯಕ್ಕೆ ಏನಾದರೂ ಬೆಂಕಿ ತಗಲಿದ್ರೆ ವಿಷಾನಿಲ ಬರುತ್ತೆ ಅನ್ನೋದನ್ನ ಕೇಳಿದ ಹಾಗೆ ನೆನಪು ಅಥವಾ ಓದಿದ ಹಾಗೆ ನೆನಪು. ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ಖಂಡಿತ. ಈ ಏನಾಗುತ್ತೆ, ಬಹಳ ಮುಖ್ಯವಾಗಿ ಪ್ಲಾಸ್ಟಿಕ್ಕು ಮತ್ತು ರಬ್ಬರು. ಪ್ಲಾಸ್ಟಿಕ್ಕನ್ನು ನಾವು ಕಡಿಮೆ ಉಷ್ಣತೆಯಲ್ಲಿ, ಅಂದರೆ 200 ಡಿಗ್ರಿ 300 ಡಿಗ್ರಿ ಆ ಉಷ್ಣತೆಯಲ್ಲಿ ಅದನ್ನು ಸುಟ್ಟಾಗ, ನಾವು ಹೊರಗಡೆ ಬೆಂಕಿ ಹಾಕಿ ಉರಿದ್ರೆ ಅಷ್ಟೇ ಇರುತ್ತೆ ಉಷ್ಣತೆ, 200 ಡಿಗ್ರಿ ಬರ್ಬೋದು, 300 ಡಿಗ್ರಿವರೆಗೆ ಬರ್ಬೋದು. ಡಯಾಕ್ಸಿನ್ ಅಂತ ಒಂದು ಅನಿಲ ಉತ್ಪಾದನೆ ಆಗುತ್ತೆ. ಆ ಅನಿಲ ಅದು ಕಾರ್ಸಿನೋಜೆನಿಕ್ ಅಂತ ಈಗಾಗಲೇ ಸಿದ್ಧ ಆಗಿದೆ, ಅಂದರೆ ಕ್ಯಾನ್ಸರ್ ಬರಬಹುದು ಅಂತ. ಹಾಗಾಗಿ ಪ್ಲಾಸ್ಟಿಕ್ಕನ್ನು ಸುಡಬಾರ್ದು. ಎಷ್ಟೋ ಜನ ಸುಲಭವಾದ ಪರಿಹಾರ ಅಂತೇಳಿ ರಸ್ತೆ ಬದಿನಲ್ಲಿ ಗೂಡಿಸ್ಬಿಟ್ಟು ಪ್ಲಾಸ್ಟಿಕ್ಕಿಗೆ ಬೆಂಕಿ ಹತ್ತಾರೆ, ಅದು ಒಂದು ಇದು. ಇನ್ನೊಂದು, ಅನಾವಶ್ಯಕವಾಗಿ ಕಾರ್ಬನ್ ಡೈಆಕ್ಸೈಡು, ಕಾರ್ಬನ್ ಮಾನಾಕ್ಸೈಡು ವಾತಾವರಣಕ್ಕೆ ಬಿಡುಗಡೆ ಆಗುತ್ತೆ. ಈ ರಬ್ಬರು ಟೈರ್ಗಳಲ್ಲೆಲ್ಲ ಗಂಧಕ ಇರುತ್ತೆ, ಸಲ್ಫರ್, ಅದು ಸುಟ್ಟಾಗ ಸಲ್ಫರ್ ಡೈಆಕ್ಸೈಡ್ ಆಗುತ್ತೆ. ಅದು ಸಹ ನಮ್ಮ ಇದಕ್ಕೆ ದೇಹಕ್ಕೆ ಒಳ್ಳೇದಲ್ಲ, ಅಂದರೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಾಗಾಗಿ ಸುಡೋದಿದೆಯಲ್ಲ, ಈ ಲೆಗೆಸಿ ವೇಸ್ಟ್ ಏನಿದೆ ಇದರಲ್ಲಿ ಬಹಳ ಮುಖ್ಯವಾಗಿ ಈ ಪ್ಲಾಸ್ಟಿಕ್ ಇರುತ್ತೆ. ಅದು ಹತ್ತಿ ಉರಿದು ಬಿಟ್ರೆ ಬೇಸಿಗೆನಲ್ಲಿ ಎಲ್ಲ ಡ್ರೈ ಆಗಿರುತ್ತೆ, ಒಂದು ಕಿಡಿ ಹಾರಿದ್ರು ಹತ್ಕೊಳ್ಳೋವಂಥ ಸ್ಥಿತಿನಲ್ಲಿ ಇರುತ್ತೆ. ಅದ್ರ ಜೊತೆಗೆ ಈ ಒಣಗಿದ ಕಡ್ಡಿ ಗಿಡ್ಡಿ ಸಾವಯವ ಪದಾರ್ಥಗಳು ಇರುತ್ತೆ, ಅವೆಲ್ಲವೂ ಉರಿಯುವಂಥ ವಸ್ತುಗಳೇನೆ. ಅದು ಬೆಂಕಿ ಹತ್ತದೆ ದೊಡ್ಡ ಪ್ರಮಾಣದಲ್ಲಿ ವಾಯು ಮಾಲಿನ್ಯ ಆಗುತ್ತೆ. ಹಾಗಾಗಿ ಅದಕ್ಕೆ ಭಾಳ ಎಚ್ಚರಿಕೆಯಿಂದ ನಾವು ಅದನ್ನು ಲೆಗೆಸಿ ವೇಸ್ಟನ್ನು ಕಾಪಾಡಬೇಕಾಗಿದೆ. ಅದಕ್ಕೆ ಆಗಾಗ್ಗೆ ನೀರು ಸಿಂಪಡಿಸೋದು ಮಾಡ್ತಾ ಇದ್ರೆ ಹಾಗೆ ಕಾಪಾಡಬೇಕಾಗಿದೆ ವಿಲೇವಾರಿ ಮಾಡೋಕೆ ಮೊದಲು.
ಹೀಗೆ ಹೇಳ್ಬೋದಾ ಶ್ರೀಪತಿ ಅವರೇ, ಮಡಿಲಲ್ಲಿ ಕೆಂಡನ್ನೇ ಕಟ್ಕೊಂಡು ಕೂತ್ಕೊಂಡಿದೀವಿ ಅಂದ್ಕೊಂಡು?
ಹೌದು
ಯಾಕೆಂದ್ರೆ ಘನತ್ಯಾಜ್ಯಕ್ಕೆ ಎಲ್ಲಾದ್ರೂ ಅಪ್ಪಿ ತಪ್ಪಿ ಬೆಂಕಿ ಬಿದ್ರೆ ಇಡೀ ನಗರಕ್ಕೆ ಅದು ಪಸರಿಸುತ್ತೆ, ಅಂದ್ರೆ ಆ ಹೊಗೆ, ವಿಷಾನಿಲ ಎಲ್ಲ.
ಹೌದು ಹೌದು,
ಸೊ ಜನರ ಆರೋಗ್ಯಕ್ಕೆ ತುಂಬಾ ಹಾನಿ.
ತುಂಬಾ ಹಾನಿ ಆಗುತ್ತೆ. ಆ ಶ್ವಾಸಕೋಶ ಇದಕ್ಕೆಲ್ಲ ತಕ್ಷಣ ಅದು ಗಂಭೀರವಾದ ಸಮಸ್ಯೆಗಳನ್ನೇ ಉಂಟು ಮಾಡುತ್ತೆ.
ಅನೇಕ ವಿಚಾರಗಳನ್ನು ಮಾತಾಡಿದ್ವಿ. ಶ್ರೀಪತಿಯವರೀಗ ಶಿವಮೊಗ್ಗ ಸುತ್ತಮುತ್ತ ಅನೇಕ ಕೆರೆಗಳೆಲ್ಲ ಇದ್ದಾವೆ. ಇತ್ತೀಚೆಗೆ ಕೇಳಿದಾಗೆ ನೆನಪು ಏನು ಅಂತಂದ್ರೆ, ನಮ್ಮಲ್ಲಿರುವಂತ ಕೆಲವಷ್ಟು ಕೆರೆಗಳು ವಿಷದಿಂದ ತುಂಬಿದೆ, ಸುತ್ತಮುತ್ತಲಿನವರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಆರೋಗ್ಯ ಸಮಸ್ಯೆ ಬರ್ತಾ ಇದೆ ಅಂತ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು 5,000 ಕೆರೆಗಳಿದೆ. ವಿಶೇಷವಾಗಿ ಶಿವಮೊಗ್ಗದಲ್ಲಿ ನಮಗೆ ಗೊತ್ತಿದೆ 175 180 ಕೆರೆ ಇದ್ವು. ಈಗ ನಮಗೆ ಕಣ್ಣಿಗೆ ಕಾಣ್ತಿರೋದು ಒಂದು 60ರಿಂದ 70 ಕೆರೆ ಕಾಣ್ತಿದೆ. ಇನ್ನು 50 ಕೆರೆ ಎಲ್ಲಿದೆ ಗೊತ್ತಿಲ್ಲ. ಶಿವಮೊಗ್ಗ ಸಿಟಿನಲ್ಲಿ ಏನಾಗಿದೆ, ಕೆಲವು ಏನು ಚರಂಡಿ ಮಾಡಿದ್ದಾರೆ, ಇನ್ನೆಲ್ಲಿ UGD line ಎಲ್ಲ ಆಗಿಲ್ಲ, ಅಲ್ಲೆಲ್ಲ ಏನಾಗಿದೆ ಸೀದಾ ಕೆರೆಗೆ ಕೊಟ್ಟಿದ್ದಾರೆ. ಅದು ನಾವು ವಾಸ್ತವಾಂಶ ನಾವು ನೋಡ್ಕೊಂಡ್ಬಂದಿದ್ವಿ. ಅಧಿಕಾರಿಗಳು ಕೆಲವರು ಗಮನಕ್ಕೂ ತಂದ್ವಿ, ಕೆಲವು ಕಡೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡಿದ್ವಿ, ಕೆರೆಗೆ ಅದನ್ನು ಬಿಡಬಾರ್ದು ಅಂತೇಳಿ. ಆದರೂ ಅನಿವಾರ್ಯ ಕೆರೆಗೆ ಹೋಗ್ತಾ ಇದೆ, ಅದರಿಂದ ಕಲುಷಿತ ಆಗ್ತಾ ಇದೆ. ಜೊತೆಗೆ ಕೆಲವು ವೇಸ್ಟ್, ಹೋಟೆಲ್ ವೇಸ್ಟು, ಆಮೇಲೆ ಈ ಮಾಂಸದ ವೇಸ್ಟು, ಅದನ್ನು ತೊಗೊಂಡೋಗಿ ಕೆರೆಗೆ ಎಸೆಯೋದು, ಚಾನಲ್ಗೆ ಎಸೆಯೋದು, ನಮ್ಮ ಹೊಳೆಗೆ ಎಸೆಯೋದು, ಹೊಳೆಯಲ್ಲೆಲ್ಲ ತುಂಬ ಆ ಥರ ಎಲ್ಲ ಇದೆ. ನಮಗೆ ಗೊತ್ತಿದ್ದಂಗೆ ಜನರಿಗೆ ಅವೇರ್ನೆಸ್ ಇಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಇದನ್ನು ಅವೇರ್ನೆಸ್ ಮಾಡಿದರೆ ಮತ್ತು ಅಲ್ಲಿ ಸೆಗ್ರಿಗೇಷನಿಗೆ ಅವರಿಗೆ ವ್ಯವಸ್ಥೆ ಏನು ಮಾಡಿ, ಆ ವ್ಯವಸ್ಥೆ ಈ ಥರ ಇದೆ, ನೀವು ತೊಗೊಂಡೋಗಿ ಅಲ್ಲಿ ಹಾಕಬೇಕು ಅಂತಂದರೆ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ತಡೆಗಟ್ಬೋದು ಅಂತ ಅನಿಸುತ್ತೆ ಸರ್.
ಬಾಲು ಅವರೇ, ಈಗ ಶ್ರೀಪತಿ ಸರ್ ಹೇಳ್ಬೇಕಾದ್ರೆ ಕೆಲವೊಂದು ವಿಚಾರಗಳನ್ನು ಹೇಳಿದ್ರು. ಏನು ಅಂತಂದ್ರೆ, ಈಗ STP, ಹಳೆ STP ಹತ್ರ ಜಾಗ ಇದೆ, ಮತ್ತೆ ಕೆಲವೊಂದು ಕಡೆ ಕಂಟೈನರ್ಸ್ ತರ ಮಾಡಿ ವೇಸ್ಟ್ ಹಾಕ್ಬೋದು ಅಂತ ಅಂದ್ರು. ಈಗ ಶಿವಮೊಗ್ಗ ನಗರದಲ್ಲಿ ಪ್ರತಿದಿನ ಉತ್ಪತ್ತಿ ಆಗುವಂತ ಈ ವೇಸ್ಟ್, ಈ ಮಾಂಸಾಹಾರಿಗಳೇನಿರ್ತಾರೋ, ಮಾಂಸದ ವೇಸ್ಟ್ಗಳೇನಿರುತ್ತೋ ಅದು ಮೇಜರ್ ಕಾಂಟ್ರಿಬ್ಯೂಟರ್ ಈ ಪರಿಸರ ಮಾಲಿನ್ಯಕ್ಕೆ. ಪ್ರಾರಂಭ ಮಾಡಬೇಕಾದ್ರೆ ಇದನ್ನ ಈ ಕಂಟೈನರಿಗೆ ಈ ವೇಸ್ಟ್ಗಳನ್ನ ಪ್ರಾರಂಭ ಮಾಡಿದ್ರೆ ಹೇಗೆ ಇರ್ಬೋದು ತಮ್ಮ ಅಭಿಪ್ರಾಯ ಇದರಲ್ಲಿ?
ನಮ್ಮ ಶಿವಮೊಗ್ಗದಲ್ಲಿ ಇವಾಗ ಗುಂಡಪ್ಪ ಶೆಡ್ನಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರಿದ್ದು ಒಂದು 12 ಎಕರೆ ಜಾಗ ಉಂಟು. ಅದು ನಮ್ಮದು ಹಳೆ STP. ಈಗ ಆ STPನ ಬರೀ ವೆಟ್ವೆಲ್ನ ಉಳಿಸ್ಕೊಂಡು STPನ ತ್ಯಾವರೆಚಟ್ನಳ್ಳಿಗೆ ಸ್ಥಳಾಂತರ ಮಾಡಿದ್ದಾರೆ. ಅಲ್ಲಿ 40 ಎಕರೆನಲ್ಲಿ ಮಾಡಿದ್ದಾರೆ. ಈ 12 ಎಕರೆನಲ್ಲಿ ಬಳಸ್ಕೊಂಡ್ರೆ ಸಿಟಿ ಮಧ್ಯದಲ್ಲೇ ಇದೆ, ರೈಲ್ವೆ ಸ್ಟೇಷನ್ನಿಗೂ ಹತ್ರ ಆಗುತ್ತೆ, ಆ ಕಡೆಯಿಂದ ಗುಂಡಪ್ಪ ಶೆಡ್ಡಿಂದನೂ ಎರಡೂ ಕಡೆ ಅಪ್ರೋಚ್ ರೋಡ್ ಇರೋದ್ರಿಂದ ಅಲ್ಲಿ ಶ್ರೀಪತಿ ಸರ್ ಹೇಳ್ದಂಗೆ ಈ ಕಂಟೈನರ್ ಸಿಸ್ಟಮು ಮತ್ತು ಜನರಿಗೆ ಜಾಗೃತಿ, ಅಂದರೆ ಇಂಥ ಕಡೆ ಇದೆ, ನೀವೆಲ್ಲ ಎಂಥದೇ ವೇಸ್ಟ್ ಆದರೂ ತೊಗೊಂಡೋಗಿ ಅಲ್ಲಿಗೆ ಎಷ್ಟೊತ್ತಾದ್ರೂ ತೊಗೊಂಡೋಗಿ ಕೊಡ್ಬೋದು ಅನ್ನೋದನ್ನು ನಾವು ಮಾಹಿತಿ ಕೊಟ್ಟರೆ ಇನ್ನು ಸುಮಾರು ಒಂದು 5 ವರ್ಷದಲ್ಲಿ ಈ ರೀತಿ ರಸ್ತೆ ಬದಿನಲ್ಲಿ ಕಸ ಇಲ್ಲದೆ ಇರೋಂಗೆ ನಾವು ನೋಡ್ಕೊಬೋದು.
ಇದು ಈಗ ಮೆಡಿಕಲ್ ವೇಸ್ಟ್ಗೆ ಒಂದು ವ್ಯವಸ್ಥೆ ಇದೆ, ಹಲವಾರು ನಗರಗಳಲ್ಲಿದೆ, ಶಿವಮೊಗ್ಗದಲ್ಲೂ ಇದೆ. ಈ ಸುಶ್ರುತ ಬಯೋಮೆಡಿಕಲ್ ವೇಸ್ಟ್ ಹ್ಯಾಂಡ್ಲಿಂಗ್ ಮಾಚೇನಹಳ್ಳಿನಲ್ಲಿ ಘಟಕ ಇದೆ. ಅವ್ರು ಏನ್ ಮಾಡ್ತಾರೆ, ಎಲ್ಲ ಹಾಸ್ಪಿಟಲ್ನವರು ತಿಂಗಳಿಗೆ ಅವರ ತೂಕದ ಪ್ರಕಾರ, ಹಾಸ್ಟೆಲಿನ ದರ್ಜೆ ಪ್ರಕಾರ ಹಾಸ್ಪಿಟ್ಲ್ಗಳದ್ದು ಇಷ್ಟು ದುಡ್ಡು ಕೊಡಬೇಕು ಅಂತ ಮಾಡಿದ್ದಾರೆ. ಅದ್ರ ಪ್ರಕಾರ ವ್ಯಾನ್ ಬಂದು ಪ್ರತಿ ಹಾಸ್ಪಿಟ್ಲಲ್ಲೂ ಆ ವೇಸ್ಟನ್ನು ತಗೊಂಡು ಹೋಗಿ ಅಲ್ಲಿ ಇದು ಮಾಡ್ತಾರೆ. ಅದು ಇನ್ಸಿನರೇಷನ್ ಅಂತಂದ್ರೆ ತುಂಬಾ ಹೆಚ್ಚಿನ ಉಷ್ಣತೆಯಲ್ಲಿ ಸುಡೋದು. ಅದೇ ರೀತಿ ನಾವು ಈಗ ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಅವರು ಒಂದು ದೊಡ್ಡ ಬಿನ್ನಿಟ್ಟು ಈ ಮಾಂಸದ ವೇಸ್ಟ್ಗೆ ಇಲ್ಲಿ ಮಾಡಬೇಕು ಅಂತ ಮಾಡಿದ್ರೆ, ಎಲ್ಲಾ ಮಾಂಸದ ಅಂಗಡಿಯವ್ರದ್ದು ಹೇಗಿದ್ರು ಒಂದು ಅಸೋಸಿಯೇಷನ್ ಅಂತ ಇದ್ದೇ ಇರುತ್ತೆ, ಎಲ್ಲದಕ್ಕೂ ಅಸೋಸಿಯೇಷನ್ ಇರುತ್ತೆ. ಆ ಅಸೋಸಿಯೇಷನ್ ಅವರು ಒಂದು ವ್ಯಾನ್ ಗೊತ್ತು ಮಾಡೋದು, ದಿನ ಸಾಯಂಕಾಲ ಅದು ಒಂದ್ ಕಡೆಯಿಂದ ಬಂದ್ಬಿಟ್ಟು ಒಂದ್ ಅಲ್ದಿದ್ರೆ ಎರಡು ದೂರ ಆಗುತ್ತೆ ಅಂದ್ರೆ ಆ ತರ ಮಾಡಿ ಎಲ್ಲಾ ಅಂಗಡಿಗಳಲ್ಲೂ ಉಳಿದಿರುವಂತ ವೇಸ್ಟನ್ನು ತಗೊಂಡೋಗಿ ಆ ವ್ಯಾನ್ ಅಲ್ಲಿ ಅಲ್ಲಿ ಕೊಡೋದು. ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಆ ಮಾಂಸದಂತ ತ್ಯಾಜ್ಯಗಳಿಂದ ಹಲವಾರು ರೀತಿನಲ್ಲಿ ಅದನ್ನು ವಿಲೇವಾರಿ ಮಾಡ್ಬೋದು. ಬಹಳ ಸುಲಭವಾದಂದ್ರೆ ಕಾಂಪೋಸ್ಟ್ ಮಾಡ್ಬೋದು. ಆದ್ರೆ ಇದು ಅದಕ್ಕೆ ಮಾಂಸ ಆಗಿರೋದ್ರಿಂದ ದನ ಪ್ರಾಣಿಗಳು ಬಂದು ಕಚ್ಚಿ ಎಳೆದಾಡೋದು ಇದೆಲ್ಲ ಇರುತ್ತೆ. ಅದಕ್ಕೆ ಗುಂಡಿ ತೆಗೆದು ಸರಿಯಾದ ರೀತಿಯಲ್ಲಿ ತೊಟ್ಟಿ ಮಾಡಿ ಹಾಕಿ, ಅದು ಬಂದ ತಕ್ಷಣ ಅದು ಮುಚ್ಚಕ್ಕೆ ಮಣ್ಣು ಹಾಕಿ ಈ ತರ ಎಲ್ಲ ಮಾಡೋಕ್ಕೆ ಜನ ಸಿಬ್ಬಂದಿ ಇದ್ರೆ ಇವರಿಗೆ ಏನು ಅದಕ್ಕೇನು ಖರ್ಚು ಬೀಳುತ್ತಲ್ಲ ಅದನ್ನ ಈಗ ಕೊಡೋದಾದ್ರೆ ಮಾಂಸದ ಅಂಗಡಿಯವ್ರು ಬಹುಶಃ ಬಹಳ ಸಂತೋಷವಾಗೇ ಮಾಡ್ತಾರೆ. ಈಗ ಹೇಗಾಗ್ತಾ ಇದೆ, ಇಂಡಿವಿಜುವಲ್ ಆಗಿ ಪ್ರತಿ ಅಂಗಡಿಯವರು ಬ್ಯಾಗಲ್ಲಿ ಕಟ್ಟಿ ತಗೊಂಡೋಗಿ ಎಲ್ಲ ಒಂದ್ ಕಡೆ ಎಸ್ದು ಬರ್ತಾ ಇದ್ದಾರೆ. ಅವರಿಗೂ ಗೊತ್ತು ಇದು ಸರಿಯಲ್ಲ ಅಂತ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಅವರಲ್ಲಿ ಉಳಿದಿದ್ದನ್ನು ಏನ್ ಮಾಡ್ಬೇಕು. ಹಾಗಾಗಿ ಅವರು ಸಾಯಂಕಾಲ ಆದ್ಮೇಲೆ ಈ ತರದ್ ಮಾಡ್ತಾರೆ. ಅವರಿಗೊಂದು ಜಾಗ ತೋರಿಸ್ಬೇಕು, ಮತ್ತೆ ಅವ್ರದ್ದೇ ಒಂದು ನೆಟ್ವರ್ಕ್ ಮಾಡ್ಕೊಂಡು ತಗೊಂಡ್ ಬಂದು ಅಲ್ಲಿ ವಿಲೇವಾರಿ ಮಾಡುವಂಥದ್ದಾದ್ರೆ ಆಮೇಲೆ ಆ ಮೂಳೆ ಬರುತ್ತಲ್ಲ, ಅದು ಒಳ್ಳೆ ಇದು ರಂಜಕ ಇರುವಂತ ಒಂದು ಇದು, ಅದನ್ನು ನಾವು ಬಳಕೆ ಮಾಡ್ಬೋದು. ಆಕ್ಚುಲಿ ಮೂಳೆಗಳಿಂದ ಸುಮಾರು ಕೆಮಿಕಲ್ಸ್ಗಳನ್ನ ಇದನ್ನ ಮಾಡ್ತಾರೆ, ಗೊಬ್ಬರಕ್ಕೆ ಒಳ್ಳೇದು ಮಾಡಕ್ ಬರುತ್ತೆ. ಅದು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಆಗೋಕೆ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಅದು ಒಂದು ಜಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಯಾವುದೇ ತ್ಯಾಜ್ಯ ಸಿಕ್ಕಿದ್ರೆ ಅದನ್ನ ಮರುಬಳಕೆ ಮಾಡೋದು, ರೀಸೈಕಲ್ ಮಾಡೋದು ಸುಲಭ. ನೀವು ಬಿಡಿಬಿಡಿಯಾಗಿ ಒಂದು ಪ್ಲಾಸ್ಟಿಕ್ ಕವರ್ ಕೊಟ್ರೆ ಯಾರು ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಇದನ್ನ ಮಾಡ್ಬೋದು ಅಂತ ನಮಗೆ ಅನ್ಸುತ್ತೆ. ಪ್ರಾಯೋಗಿಕವಾಗಿ ಮೊದಲು ಇದರಿಂದನೇ ಪ್ರಾರಂಭ ಆಗ್ಬೋದು. ಅವಾಗ ನದಿನೂ ಸ್ವಚ್ಛ ಆಗುತ್ತೆ, ನಮ್ಮ ತುಂಗಾ ಎಡದಂಡೆ ನಾಲೆನೂ ಸ್ವಚ್ಛ ಆಗುತ್ತೆ. ಯಾಕಂದ್ರೆ ಇದೇ ಜಾಗಗಳು ಎಲ್ಲಿ ಈ ತರದ್ದೆಲ್ಲ ಎಸಿಲಿಕ್ಕೆ ಅವರಿಗೆ.
ಅಭಿಯಾನದಿಂದ ಇದ್ರ ಬಗ್ಗೆ ಏನಾದರೂ ಮಾಡುವಂಥದ್ದು ಕಾರ್ಯಕ್ರಮಗಳಿದೆಯಾ?
ಇಲ್ಲ, ಈಗ ನಾವು ಕಮಿಷನರ್ ಜೊತೆಗೆ ನಿರಂತರವಾಗಿ ನಾವು ತಿಂಗಳಲ್ಲಿ ಒಂದೆರಡು ಮೀಟಿಂಗ್ ಮಾಡ್ತಾ ಇದ್ವಿ. ಇದನ್ನು ಗಮನಕ್ಕೆ ಈಗ ಶ್ರೀಪತಿ ಸರ್ ನಾವು ನಿನ್ನೆ ಮೀಟಿಂಗ್ ಸೇರಿದ್ವಿ, ಅವರೊಂದು ಸಲಹೆ ಕೊಟ್ಟಿದ್ದಾರೆ, ಬೇರೆ ಕಡೆ ಮಾಡಿರೋದು ಮತ್ತು ಅವ್ರು ನೋಡಿಕೊಂಡು ಬಂದಿದ್ದಾರೆ. ಅದನ್ನು ಈ ಸರಿ ಪ್ರಸ್ತಾಪ ಕೊಡೋಣ. ಮತ್ತು ನಮ್ಮ ಶಿವಮೊಗ್ಗ ಜನಪ್ರತಿನಿಧಿಗಳಿಗೂ ಇದನ್ನು ತಿಳಿಸಿ ಆದಷ್ಟು ಬೇಗ ಇದನ್ನು ಕಾರ್ಯಗತ ಮಾಡಂಗೆ ಮಾಡಬೇಕು. ಇದು ಜನರ ಸಹಭಾಗಿತ್ವ ಇದ್ದರೆ ಇದೆಲ್ಲ ತುಂಬ ಈಸಿ. ಜನರು ಸಹಕಾರ ಕೊಡಲಿಲ್ಲ ಅಂದರೆ ಎಲ್ಲವೂ ಕಷ್ಟನೇ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.